ಗೆಳೆಯರೇ, ಬರಗಾಲ ಪೀಡಿತ ಪ್ರದೇಶವೆಂದು ವ್ಯಾಪಕ ಪ್ರಚಾರದಲ್ಲಿದ್ದ ಮಸರಕಲ್ ಹೋಬಳಿ ಹಾಗೂ ದೇವದುರ್ಗ ತಾಲೂಕಿನ ರೈತರು ನನ್ನ ನೇತೃತ್ವದಲ್ಲಿ ಹತ್ತಾರು ವರ್ಷಗಳ ಕಾಲ ಹೋರಾಟ ಮಾಡಿ ನೀರು ಪಡೆದುಕೊಂಡಿದ್ದಾರೆ. ಇಂದು ತಾಲೂಕಿನಾದ್ಯಂತ ಹಸಿರೇ ಹಸಿರು. 1000 ರೂಪಾಯಿ ನೋಡದ ರೈತರು ಇಂದು ಲಕ್ಷ ಲಕ್ಷ ಹಣ ಎಣಿಸುತ್ತಿದ್ದಾರೆ. ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಖುಷಿ ಮನೆ ಮಾತಾಗಿದೆ. ರಾಜಕೀಯ ಕಾರಣದಿಂದಾಗಿ ಕೈಬಿಟ್ಟು ಹೋಗಿದ್ದ ಕೃಷ್ಣಾ ಮೇಲ್ದಂಡೆ ಯೋಜನೆಯ ನಾರಾಯಣಪುರ ಬಲದಂಡೆ ಕಾಲುವೆ ನಿರ್ಮಾಣ ಮಾಡಲು 1982ರಿಂದ 1994ರವರೆಗೆ ನಿರಂತರ ಹೋರಾಟ ಮಾಡಿ ಪಡೆದ ಕಾಲುವೆಯ ಪ್ರತಿಫಲವನ್ನು ವೀಕ್ಷಣೆ ಮಾಡಲು ನಾನು ನನ್ನ ಹುಟ್ಟೂರಾದ ಮಸರಕಲ್ ಗ್ರಾಮದ ಸುತ್ತಮುತ್ತಲಿನ ಜಮೀನಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡುವಾಗ ಖುಷಿ ಕೊಡುವ ಬದಲು ದುಃಖ ಪಡೆದುಕೊಂಡು ಮರಳಿ ಬಂದಿದ್ದೇನೆ. ಅದರ ವಿವರವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ ಮಾಡಿದ್ದೇನೆ. ಕೃಷ್ಣಾ ನದಿ ನೀರು ಉಪ್ಪಿನ ಅಂಶದಿಂದ ಕೂಡಿದ್ದು ನೀರನ್ನು ಮಿತವಾಗಿ ಬಳಸಬೇಕು. ಹಣಕಾಸು ಬೆಳೆಗಳನ್ನು ಬೆಳೆಯಲು ಮುಂದಾದ ರೈತರು ಹತ್ತಿ, ಮೆಣಸಿನಕಾಯಿ ಬೆಳೆಯಲು ಮಿತಿಮೀರಿದ ರಸಗೊಬ್ಬರ ಹಾಗೂ ಕೀಟನಾಶಕ ಹಾಗೂ ಕಳೆನಾಶಕಗಳನ್ನು ಬಳಸುವುದರೊಟ್ಟಿಗೆ ಅತಿಯಾದ ನೀರನ್ನು ಬಳಸಿ ತಮ್ಮ ಭೂಮಿಯನ್ನು ರೈತರು ತಾವಾಗಿಯೇ ಹಾಳು ಮಾಡಿಕೊಂಡಿದ್ದಾರೆ. 25%ರಿಂದ 40ರಷ್ಟು ಭೂಮಿ ಉಪ್ಪು ಹರಡಿಕೊಂಡಿದ್ದು ಯಾವ ಬೆಳೆ ಬೆಳೆಯುವ ಪರಿಸ್ಥಿತಿ ಉಳಿದುಕೊಂಡಿಲ್ಲವಾಗಿದೆ. ಕೆಲವು ರೈತರು ತಮ್ಮ ಭೂಮಿಯನ್ನು ಎಕರೆಗೆ 25,000ದಿಂದ 30,000 ರೂಪಾಯಿ ಹಣ ಪಡೆದುಕೊಂಡು ವಾರ್ಷಿಕ ಗುತ್ತಿಗೆ ಆಧಾರದಲ್ಲಿ ತಮ್ಮ ಭೂಮಿಯನ್ನು ಬಿಟ್ಟುಕೊಟ್ಟಿದ್ದಾರೆ. ಗುತ್ತಿಗೆ ಪಡೆದ ರೈತರು ಸಹಜವಾಗಿ ಅತಿ ಹೆಚ್ಚು ರಾಸಾಯನಿಕಗಳನ್ನು ಬಳಸಿ ಅತಿ ಹೆಚ್ಚು ನೀರನ್ನು ಬಳಸಿ ಲಾಭ ಪಡೆಯಲು ಪ್ರಯತ್ನ ಮಾಡಿದ್ದಾರೆ. ಇದರಿಂದ ಭೂಮಿ ಹೆಚ್ಚು ಹಾಳಾಗಲು ಕಾರಣವಾಗಿದೆ ಎಂದು ಹೇಳಬಹುದಾಗಿದೆ. ದಿಕ್ಕು ತೋಚದೆ ಹಲವಾರು ರೈತರು ಭತ್ತ ಬೆಳೆಯುವ ಕ್ರಿಯೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇದರಿಂದ ಕೆರೆಯಲ್ಲಿ ಈಜಲಾಗದ ರೈತರು ನದಿಯಲ್ಲಿ ಈಜಾಡಲು ಹೊರಟಿದ್ದಾರೆ. ಯಾಕೆಂದರೆ ಈ ಪ್ರದೇಶದ ಭೂಮಿಯಲ್ಲಿ 1.5ರಿಂದ 2 ಅಡಿ ಮಾತ್ರ ಮಣ್ಣು ಇದ್ದು ಅದರ ಅಡಿಯಲ್ಲಿ ಗರ್ಚು ಇರುವ ಹಿನ್ನೆಲೆಯಲ್ಲಿ ಭತ್ತ ಬೆಳೆಯುವ ಕ್ರಿಯೆಯಲ್ಲಿ ಭೂಮಿ ಶಾಶ್ವತವಾಗಿ ನಾಶವಾಗಲಿದೆ. ಈ ಕುರಿತು ಹಲವು ರೈತರೊಂದಿಗೆ ಸಂವಾದ ಮಾಡಲಾಗಿದೆ. ಮುಂದೇನು ಮಾಡಬೇಕು ಎಂದು ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ. ವೈಜ್ಞಾನಿಕ ಸಲಹೆಗಳೊಂದಿಗೆ ಗ್ರಾಮ ಪಂಚಾಯಿತಿಗಳ ಜವಾಬ್ದಾರಿ ಕುರಿತು ಮಾಹಿತಿ ನೀಡುವ ಸಂಪೂರ್ಣ ಪ್ರಯತ್ನ ಮಾಡಲಾಗುವುದು. ಧನ್ಯವಾದಗಳೊಂದಿಗೆ Gramaswarajya media.